i to buy it. ಕುಣಿಯುವ ಕುಣಿಯುವಳ ಸೌಂದರ್ಯ ನೋಡಲೇಬೇಕು ಯಾರು ನೀನು ನಿಂತ ಹಾಗೆ ನಿಂತಿದೆಯಲ್ಲ ಹಾದಿಯಲ್ಲಿ ಬಂದರು ಅವಳು ನಿನ್ನ ನಿಂತ ನನ್ನ ಹೆಸರು ಇಂಗ್ಲಿಷ್ವಾರ ಚಮೀಲ್ಕಾರ ಕನ್ನಡದಲ್ಲಿ ಪೃಥ್ವಿ ಯಾರು ಈ ಊರಿನ ಕರ್ತವ್ಯ ಸ್ಥಳೀಯ ತಜಾಚುನ ಅರ್ಥ ಇನ್ನು ನಿನ್ನಂತ ಅದರ ರಸ ತುಂಬಿದ ಮನಸ್ಸೋದು ಬಂದಿರುವ ರಸಿಕ ನಾನು ಅಂದಾಗ ವಾಸನೆ ಬಿರುದುವ ನಿನ್ನಂತ ಹೆಣ್ಣು ಸೊಕ್ಕ ಬಯಸಿ ಬಂದಿರುವುದು ನನ್ನದು ತಪ್ಪ ಈ ಜನಗಳು ಎದ್ದು ಬಂದು ಚೋ ಹೊಡೆಯುವ ಕಾಲದು ಇದು ಕಲಿಯುಗ ಈ ಕಲೆಯುಗದಲ್ಲಿ ನರ ಸತ್ತ ನಾಮಾರ್ಥಗಳ ಕಾಲ ಇದು ನನ್ನ ಎಚ್ಚರಕ ಮಾತಿನಿಂದ ನಾವು ಹರಾಟು ಹೋಗುತ್ತೆ ಅನ್ನೋ ತಿಳಿದುಕೊಂಡಿವೆ

ಮನೆತನದ ಹಣ್ಣು ಹೆಣ್ಣು ಮೌನವಂತರ ಮನೆತನದ ಹೆಣ್ಣುಗಳೇ ಮಾಡಬಾರದ ಕೆಲಸ ಮಾಡುತ್ತಿರುವಾಗ ನಿನದೇನು ಮಹ ಮಂದಿ ಎದುರಿಗೆ ಮಮತೆಯಿಂದ ಎಂದು ಮನೆಯಲ್ಲಿ ಅಂಗಿ ಕಳಚಿ ಬೆಟ್ಟ ಜನ ಬಂಡ ಜನ ಹೆಣ್ಣಂತ ಮಾನವಂತರ ಮನೆ ಬಳದಲ್ಲಿ ಶೋಕಿ ಮಾಡುವ ಆಶೆಗಾಗಿ ದೊಡ್ಡದು ಹತ್ತಿರ ದತ್ತದಿಂದ ತನ್ನ ಶೀಲವನ್ನು ಮಾರಿಕೊಂಡು ಬರುವ ಹೆಣ್ಣುಗಳಷ್ಟಿಲ್ಲ ಮಾನವ ಮನೆದೇ ಅಷ್ಟೇ ಯಾಕಲೇ ಬಂಗಾರದ ಹೆಂಡತಿ ಮನೆಯಲ್ಲಿದ್ದರು ನಿನ್ನ ಹೆಣ್ಣಿಗೆ ಮರುಳಾಗಿ ತನ್ನ ಸಾರವ ರಾಷ್ಟ್ರವನ್ನು ಪರಿಧಿ ಮಾಡಿಕೊಂಡು ಗಂಗಾ ನಿನ್ನಂತ ಮಾನವಂತರ ಮನೆತನದಲ್ಲಿ ಸಾಕಾ ಅಥವಾ ಇನ್ನುಬೇಕಾ ನಿನ್ನ ಮಾನವಂತರ ಮನೆತನ ಇತಿಹಾಸ ಪಾಪಿ ವ್ಯಕ್ತ ಮನಸ್ಸಿನಿಂದ ಈ ರೀತಿ ಹೊಲಸು ಉಡಿದರೆ ನಾನು ಮನಸನ್ನು ಗಲಬೇ ಮಾಡಿ ಬಾಲಾ ನಿನ್ನ கரத்தி எம்ப மாதிரி எத்தி நான் பத்தோ நெத்தி எசே கரத்தி எண்ணு மனதன ஹியர் ரஸ்து குழித்தோ லெக்கதே ತಲೆಯ ಮೇಲೆ ಇರಬೇಕಾದ ಶೆರಕನ್ನು ಉತ್ಪಂಕಕ್ಕೆ ಸೊತ್ತಿಕೊಂಡು ಸ್ವಂತವನ್ನು ಬಳಕಿಸಿಕೊಂಡು ನಡೆಯುವ ಜನಗಳಷ್ಟಿಲ್ಲ ನಿನ್ನ ಮಾನವಂತರ ಮನೆತರದಲ್ಲಿ ಶ್ರೀರಾಮನಂತ ಕಂಡ ಮನೆಯಲ್ಲಿದ್ದರೂ ಕೂಡ ಬೇರೊಬ್ಬ ಮಿಂಡನಿಗೆ ಸೆರೇ ಗರ್ಭವತಿಯಾಗಿ ಬಂದು ಕಂಡನಿಗೆ ಗಂಟನೆದು ನನಗೆ ಗರ್ಭಾಂತಿದೆ ಅಂತ ಹೇಳಿ ಊರಿಗೆಲ್ಲ ಊಟ ಹಾಕಿದು ಬಂಡರಂಡೆ ನಿನ್ನ ಮಾನವಂತ ಮನಸ್ ಒಟ್ಟಿನಲ್ಲಿ ನೀನು ಗರಿಪಿಯಾದರೇನು ಸೂರ್ಯಾದರೂ ಇರೋ ನಿನ್ನ ಜೊತೆ ಕಾಮಲಿಯಲ್ಲಿ ಹೇಳಬೇಕಂದೇ ನನ್ನ ಕೊನೆಯಾದರೂ ಮುಟ್ಟಬೇಡ ದೂರ ನೀನು ಮುಟ್ಟಲು ಬಂದರೆ ಒಟ್ಟು ಬೆದರಿಕಿಗೆ ಹೆದಲ್ಲ ಈ ಸುಮ್ಮನೆ ನನ್ನ ಜೊತೆ ಹಾಕಿಕೊಳ್ಳುವುದು ರೊಚ್ಚಿಗೆ ಸಹ ಒಂದ ನಿಮ್ಮಂತ ವಿಷಯ ನಿಮ್ಮಂತ ಬಂಧವನ್ನು ಎಲಗೊಂಡೇ ಹೇಳುವ ಕಾಂಡವನೇ ಬಂದಿದ್ದಾನೆ ಈ ಕಲಿದ ಕಲಿಯುಗದ ಕಾರಣ ಕರ್ಣ ಅಂದು ಮಹಾಭಾರತದಲ್ಲಿ ಗೌರವರು ಗೆಲ್ಲಿಸಿಕೊಡಲಾಗದ ಕಾರಣ ಇಂದು ಮೃತ್ಯುರಾಜನನ್ನು ಎದುರು ಹಾಕಿ ಬಂದ್ರ ವೀಯ ಬರಕ್ಕೆ ಹೋಗೋ ಮರಿ ಈ ಪೃಥ್ವಾಲಿಯೂರ ಕೊಂಡು ಫೆದ್ದು ಸಾಯ ಬೇಡ Você vai ser ele, né, queridinha? ಹಾಕಬ ಆಗಬೇಡ ನನ್ನ ಮೈಯಲ್ಲಿ ಉರಿತಿರುವ ಕಾಮದ ಜಾಲೆಗೆ ಮತ್ತಷ್ಟು ಸೀಮೆ ನಿನ್ನು ತುರಿದೆಯಲ್ಲವೇ ಅದೇ ಬೆಂಕಿಯಿಂದ ನಿನ್ನನ್ನು ಸೊಟ್ಟು ನಾಯಿ ಹಾಗೆ ನೀವು ಹಾಗೆ ಮಾಡದೆ ಹೋದರೆ ಇವನು ಪ್ರಳಯಾಂತಕ ಪ್ರಳಯಾಂತಕ ಪೃಥ್ವಿ ಅಲ್ಲ ನಮ್ಮೂರಿನ ಆಗರ್ಭ ಶ್ರೀಮಂತ ಜಯರಾಜ್ ಅಂತ ಅವನ ಆಪ್ತ ಮಿತ್ರರಾದರೂ ಒಟ್ಟಿ ಹೆಣ್ಣು ಸಿಕ್ಕರೆ ಸಾಕು ಅವರು ಬಲತ್ಕರಿಸುತ್ತಾರೆ ಆದರೆ ನನ್ನ ದುರದೃಷ್ಟ ಇಂದು ಅವರ ಕೈಗೆ ನಾನು ಸಿಕ್ಕಿದ್ದೆ ಆದರೆ ದೇವರಾಗಿ ನೀವು ಮತ್ತೆ ಯಾರಂತ ನನಗೆ ಗೊತ್ತಾಗಲಿಲ್ಲ ಅಂದ ಹಾಗೆ ತಾವು ಊರಿಗೆ ಹೊಸಬರಂತ ಕಾಣುತ್ತೆಂದು ತಿಳಿದುಕೊಳ್ಳಬೇಕಾದರೆ ಸಮುದ್ರದಲ್ಲಿ ಅಡಿಗೆ ಕುಂತಿರುವ ಈ ಸಮಾಜಕ್ಕೆ ನಾನು ಯಾರೆಂದು ತೋರಿಸುವರೆಗೂ ನನಗೆ ಸಮಾಧಾನವೇ ಇಲ್ಲ ನೋಡಿ ನಿಮ್ಮ ಹೊಗಟಿನ ಮಾತು ನನಗಂತೂ ಅರ್ಥವಾಗ್ತಿಲ್ಲ ನಾನಿ ಬರುತ್ತೇನೆ होगी बार ನನ್ನ ತಂದೆ ಕೊಂದು ಬಂದು ನನ್ನನ್ನು ಪ್ರದೇಶನಾಗಿ ಮಾಡಿ ಕಾದಿದ ಕಣ್ಣಿಗೆ ಮಣ್ಣೆ ಬದುಕುತ್ತಿದ್ದಿರೋದು ನಿಮ್ಮಂಥವರನ್ನು ಹೆಂಚೆಂಚಾಗಿ ತುಂಡರಿಸಿ